Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ರಾಯರ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಈಗ ಏಪ್ರಿಲ್ 24ರಂದು ಬರ್ತಾ ಇದೆ ಅಲ್ವಾ? ಸೊ 2025 ekadashi ಬರ್ತಾ ಇದೆ. ekadashi ಉಪವಾಸ ರಾಯರಿಗೆ ಯಾವ ರೀತಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಯಾವ ರೀತಿ ದೀಪನ ಹಚ್ಕೋಬೇಕು, ಯಾವ ರೀತಿ ಉಪವಾಸನ ಮಾಡಬೇಕು, ಹಾಗೆಯೇ ಯಾವ ರೀತಿ ಉಪವಾಸನ ಬಿಡಬೇಕು, ಯಾವ ರೀತಿ ಹೂವನ್ನ ಇಡಬೇಕು, ಹಾಗೆಯೇ ಅಕ್ಷತೆ ಕಾಳನ್ನ ಹಾಕೋಬೋದಾ ಇಲ್ಲ ನೈವೇದ್ಯ ಯಾವ ರೀತಿ ಮಾಡಬೇಕು, ಗರ್ಭಿಣಿಯವರು ಉಪವಾಸ ಮಾಡ್ಬೋದಾ, ಆದರೆ ಹಾಗೆ ಈ ಫೀಡಿಂಗ್ ಮದರ್ಸ್ ಹಾಲು ಕೊಡುವಂತಹ ತಾಯಂದಿರು ಮಾಡಬಹುದಾ? ಸೊ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ಬನ್ನಿ ಈಗ ವಿಡಿಯೋನ ಕಂಪ್ಲೀಟಾಗಿ ತೋರಿಸ್ತೀನಿ, ಬೆಳಗ್ಗೆ ಎದ್ದಾಗಿಂದ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅಂತ. ಇಲ್ಲಿ ನಾನು ಬೆಳಗ್ಗೆನೇ ಎದ್ದು ಸೊ ಮೊದಲಿಗೆ ಹೊಸಲು ಪೂಜೆನ ಮಾಡ್ಕೋಬೇಕು. ನೀವು ಏನೇ ಪೂಜೆ ಮಾಡಬೇಕು ಅಂದರೂ ಕೂಡ ಹೊಸಲು ಪೂಜೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬೆಳಗ್ಗೆನೇ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧಿ ಮಾಡಾದ ನಂತರ ಹೊಸಲು ಪೂಜೆನ ಮಾಡ್ಕೊಳ್ಳಿ. ಹೊಸಲು ಪೂಜೆ ಆದ ನಂತರ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಫಸ್ಟು ದೇವ್ರ ಮನೆಯೆಲ್ಲ ಫಸ್ಟಾಗಿ ಸ್ವಚ್ಛ ಮಾಡ್ಕೋಬೇಕು. ನೀವು ಆದರೆ ಬುಧವಾರ ನೈಟೇ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಆಗಿಲ್ಲ ಅಂತಂದರೆ ಬುಧವಾರ ನೈಟು ನೀವು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದರೂ ಕೂಡ ಗುರುವಾರ ಇನ್ನೊಂದ್ಸಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ಸೊ ಇದು ಆಲ್ರೆಡಿ ekadashi ಪೂಜೆ ಎಲ್ಲ ಮುಂಚೆನೇ ಪೂಜೆ ಮಾಡಿರೋದನ್ನು ನಾನು ನಿಮಗೆ ತೋರಿಸ್ತಾ ಇರೋದಂಥದ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನಾನು ಬಾಳೆಹಣ್ಣ ಇಟ್ಟಿದ್ದೀನಿ ನೈವೇದ್ಯಕ್ಕೆ ಅಂತ. ಆದರೆ ನೀವು ekadashi ಪೂಜೆ ಮಾಡೋ ದಿನ ಅವತ್ತು rayaru ಕೂಡ ಉಪವಾಸ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನೈವೇದ್ಯನ ಇಡೋ ಹಾಗಿಲ್ಲ ರಾಯರಿಗೆ, ಅರ್ಥ ಆಯ್ತಾ? ಸೊ ಯಾವುದೇ ರೀತಿ ನೈವೇದ್ಯನ ಇಡಬಾರ್ದು, ಹಾಲನ್ನ ಕೂಡ ಇಡಬಾರ್ದು, ಬರೀ ನೀರನ್ನ ಮಾತ್ರ ಇಡಬೇಕಾಗುತ್ತೆ. ಶುದ್ಧವಾಗಿ ನೀವೊಂದು ಬಟ್ಲಲ್ಲಾಗಿರ್ಬೋದು, ಗ್ಲಾಸಲ್ಲಾಗಿರ್ಬೋದು ನೀಟಾಗಿ ತೊಳೆದು ನೀರನ್ನ ಮಾತ್ರ ಇಡಬೇಕು. ಸೊ ಅದರಲ್ಲಿ ಒಂದು ತುಳಸಿ ದಳನ ಹಾಕಿ ನೀವು ನೀರನ್ನ ನೈವೇದ್ಯವಾಗಿ ರಾಯರಿಗೆ ಇಡಬೇಕಾಗತ್ತೆ. ಸೊ ಇದು ಮೊದಲನೇದಾಗಿ ಇಂಪಾರ್ಟೆಂಟು ತಿಳ್ಕೊಳ್ಳಿ. ಸೆಕೆಂಡ್ ಒನ್ ಬಂದು ರಾಯರಿಗೆ ಅಕ್ಷತೆ ಕಾಳನ್ನ ಏನು ಮಾಡ್ತೀವಿ, ಕೆಂಪು ಅಕ್ಷತೆ ಕಾಳು. ಸೊ ಅದನ್ನು ಕೂಡ ನೀವು ಇಡೋ ಹಾಗೆ ಇಲ್ಲ ರಾಯರಿಗೆ. ಅಂದರೆ ನಾವು ಅವಾಗ ನಮ್ಮ ಇಚ್ಛೆನ ಅಂದ್ಕೊಂಡು ದೇವ್ರಿಗೆ ಹಾಕ್ತೀವಿ. ಸೊ ನಾವು ತಲೆ ಮೇಲೆಲ್ಲ ಹಾಕೋತೀವಲ್ಲ, ಸೊ ಅದನ್ನು ಕೂಡ ಹಾಕೋ ಹಾಗಿಲ್ಲ. ನೀವು ಆವತ್ತಿನ ದಿನ ಅಕ್ಕಿನಾಗಿರ್ಬೋದು, ಊಟ ಅನ್ನನಾಗಿರ್ಬೋದು ಮುಟ್ಲೇಬಾರ್ದು, ತಿನ್ನಲು ಕೂಡ ಇರಬಾರ್ದು. ಸೊ ಆದಷ್ಟು ekadashi ದಿನ ನೀವು ಉಪವಾಸನ ಇರಬೇಕಾಗತ್ತೆ. ಸೊ ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಸೊ ಉಪವಾಸನ ಯಾವ ರೀತಿ ಬಿಡಬೇಕು ಅಂತಲೂ ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಸೊ ಈ ರೀತಿ ಇರುತ್ತೆ. ನೀವು ಆದಷ್ಟು ರಾಯರಿಗೆ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಕಷ್ಟಗಳು ಹೋಗುತ್ತೆ, ಹೋಗ್ತಾ ಇದೆ ಅಂತಲೇ ಅರ್ಥ. ಸೊ rayaridare ನಂಬಿ. ನಾನು ಕೂಡ ನಾನೇನು ಎಷ್ಟೋ ವರ್ಷಗಳಿಂದ ಪೂಜೆ ಮಾಡ್ತಾ ಇರೋದಲ್ಲ, ಕೆಲವೊಂದಿಷ್ಟು ವಾರಗಳಿಂದಲೇ ನಾನು ಪೂಜೆ ಮಾಡ್ತಾ ಇರೋದು. ಸೊ ನನಗೆ ಕೆಲವೊಂದಿಷ್ಟು ಬದಲಾವಣೆಗಳಾಗಿದೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ನಾನು ನಿಮಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಯಾವುದೇ ಕಾರಣಕ್ಕೂ ವೈಕುಂಠ ekadashi ದಿನ ನೀವು ಉಪವಾಸ ಇರಬೇಕಾಗತ್ತೆ, ಉಪವಾಸ ಇದ್ದು ಪೂಜೆನ ಮಾಡಬೇಕಾಗತ್ತೆ, ಓಕೆನಾ?
ಇನ್ನೊಂದು ವಿಚಾರ ಏನು ಅಂತಂದರೆ, ಪ್ರೆಗ್ನೆಂಟ್ಗಳು ಪೂಜೆನ ಮಾಡ್ಕೋಬೋದಾ ಅಂತ ಒಂದು ವಿಚಾರ. ಸೊ ಮಾಡ್ಕೋಬೋದು, ಪ್ರೆಗ್ನೆಂಟ್ಗಳು ಊಟ ಮಾಡಬಾರ್ದು, ಸಾರಿ ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಆದರೆ ಪ್ರೆಗ್ನೆಂಟ್ ಇರೋರು ಉಪವಾಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಉಪವಾಸ ಎಲ್ಲ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನೀವು ಆದಷ್ಟು ಹಣ್ಣು ಹಂಪಲನ್ನ ಸೇವನೆ ಮಾಡ್ಬೋದು. ವಾಟರ್ ಮಾತ್ರ ಕುಡಿಬೇಕು, ಅಂದರೆ ನಾರ್ಮಲಾಗಿ ಉಪವಾಸ ಮಾಡೋ ಅಂಥವ್ರು. ಸೊ ನಿಮ್ಮ ಕೈಯಲ್ಲಿ ಆಯಿತು ಅಂತಂದರೆ ವಾಟರ್ ಒಂದು ತಗೊಂಡು ಫುಲ್ ಡೇ ನೀವು ಉಪವಾಸನ ಇರ್ಬೋದು. ಇನ್ನೊಂದು ಮೈನ್ ಇಂಪಾರ್ಟೆಂಟ್ ಏನು ಅಂತಂದರೆ, ಸೊ ಪ್ರೆಗ್ನೆಂಟ್ ಇರೋರು ಇದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ನೆಕ್ಸ್ಟ್ ಏನು ಅಂತಂದರೆ, ತುಳಸಿನ ಇಲ್ಲಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸೊ ಅವತ್ತಿನ ದಿನ ನೀವು ತುಳಸಿನ ಇಟ್ಟು ಮಾತ್ರ ರಾಯರಿಗೆ ಪೂಜೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಹೂಗಳನ್ನು ಬಳಸೋ ಹಾಗಿಲ್ಲ. ಸೊ ಇದೊಂದು ಇಂಪಾರ್ಟೆಂಟ್ನ ವಿಚಾರ ತಿಳ್ಕೊಳ್ಳಿ. ಸೊ ಆವಾಗಲೇ ಹೇಳ್ದಂಗೆ ಅಕ್ಷತೆ ಕಾಳನ್ನ ಕೂಡ ನೀವು ಪೂಜೆಗೆ ಬಳಸೋ ಹಾಗಿಲ್ಲ. ಸೊ ನೀವು ರೆಗ್ಯುಲರಾಗಿ ಪೂಜೆ ಮಾಡ್ತಾಯಿದ್ರೆ, ಅಂದರೆ ಗುರುವಾರ ಗುರುವಾರ ಅಕ್ಷತೆ ಕಾಳನ್ನ ನಾವು ಬಳಸ್ತೀವಲ್ವ, ಸೊ ಹಾಗಾಗಿ ಇವತ್ತಿನ ದಿನ ಅಕ್ಷತೆ ಕಾಳನ್ನ ರಾಯರಿಗೆ ಬಳಸೋ ಹಾಗಿಲ್ಲ. ನಾವು ಕೂಡ ನಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೋಬೇಕಾದ್ರೆ ಅಕ್ಷತೆಗಳನ್ನ ಏನು ಯೂಸ್ ಮಾಡ್ತೀವಿ, ಸೊ ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಸೊ ಆವತ್ತಿನ ದಿನ ಅಕ್ಷತೆ, ಅನ್ನ ಮತ್ತು ಅಕ್ಕಿ ಅನ್ನೋದು ಸಂಪೂರ್ಣವಾಗಿ ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಇದು ಕೂಡ ಸುಮಾರಷ್ಟು ಜನಕ್ಕೆ ತಿಳಿದಿರೋದಿಲ್ಲ. ಆದಷ್ಟು ಇದು ನಾವು ಅಕ್ಷತೆ ಕಾಳನ್ನ ರೆಗ್ಯುಲರಾಗಿ ಮಾಡ್ತಾಯಿದ್ವಿ ಪೂಜೆ ಅಂದಾಗ ಯೆಲ್ಲೋ ಕಲರ್ ಅರ್ಶಿನ ಅಕ್ಷತೆನ ರಾಯರಿಗೆ ಮಾಡೋ ಹಾಗಿಲ್ಲ. ಸೊ ಕೆಂಪು ಅಕ್ಷತೆನೇ ಮಾಡಬೇಕಾಗತ್ತೆ. ಸೊ ಇದೊಂದು ಕೆಂಪು ಅಕ್ಷತೆ ಮಾತ್ರ ರಾಯರಿಗೆ ಮಾಡಬೇಕು. ಅರ್ಶಿನ ಅಕ್ಷತೆನ ಯಾವ ರೀತಿ ಈ ರೀತಿ ಕೆಂಪು ಅಕ್ಷತೆನ ಮಾತ್ರ ಬಳಸಬೇಕು. ಯಾವುದೇ ಕಾರಣಕ್ಕೂ ಅರಿಶಿನ ಅಕ್ಷತೆ ಮಾಡಬಾರ್ದು. ಸೊ ಕೆಂಪು ಅಕ್ಷತೆ ಯಾವ ರೀತಿ ಮಾಡ್ಕೋಬೇಕು ರಾಯರಿಗೆ ಅಂತ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ, ಬರೋ ವೀಡಿಯೋಗಳಲ್ಲಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಒನ್ ಬಂದು ಆದಷ್ಟು ದೇವರಿಗೆ ತುಪ್ಪದ ದೀಪಗಳನ್ನ ಹಚ್ಕೊಳ್ಳಿ. ಸೊ ತುಪ್ಪದ ದೀಪಗಳನ್ನ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ರಾಯರಿಗೆ ಎಣ್ಣೆ ದೀಪ ಹಚ್ಚೋದಕ್ಕಿಂತ ತುಪ್ಪದ ದೀಪಗಳನ್ನ ಹಚ್ಕೊಂಡ್ರೆ ಅವತ್ತಿನ ದಿನ ಅಂತಲೇ ಅಲ್ಲ, ನೀವು ಗುರುವಾರದೊತ್ತು ಯಾವತ್ತೇ ಪೂಜೆ ಮಾಡಿದ್ರು ಕೂಡ ರಾಯರಿಗೆ ತುಪ್ಪದ ದೀಪಗಳನ್ನ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡ್ಕೊಳ್ಳೋದು ತುಂಬಾ ಶ್ರೇಷ್ಠ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕೈಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕೆ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ 8:30 ಒಳಗಡೆ ನೀವು ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ 8:30 ಒಳಗಡೆ ನೀವು ಪೂಜೆನ ಮಾಡ್ಕೊಳ್ಳಿ. ಸಂಜೆ 6 ಗಂಟೆಯಲ್ಲಿ, 6 ಗಂಟೆ ಮೇಲೆ ಕೂಡ ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಬೆಳಗಿನ ಪೂಜೆ ಮಾಡಾದ ನಂತರ ಸಂಜೆ ಇನ್ನೊಂದ್ಸಲ ಪೂಜೆ ಮಾಡ್ಕೋಬೇಕಾಗತ್ತೆ. ಸೊ ಸಂಜೆ ಕೂಡ ಇದೇ ರೀತಿ ಸೇಮ್ ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ನಂತರ ಈ ಥರ ಧೂಪ ದೀಪಗಳನ್ನ ಇಟ್ಟು ದೇವರಿಗೆ ನೈವೇದ್ಯಗಳೇನೂ ಇರಬಾರ್ದಲ್ವ, ಸೊ ನೀರನ್ನ ಇಟ್ಟು ಪೂಜೆನೆಲ್ಲ ಮಾಡಾದ ನಂತರ ನಿಮ್ಮ ಸಂಕಲ್ಪ ಏನಿರುತ್ತೆ ನಿಮ್ಮ ಸಂಕಲ್ಪನ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೀವು ಅಲಂಕಾರನ ಮಾಡ್ಕೋಬೋದು ಪ್ರತಿ ಗುರುವಾರದಂದು. ಆದರೆ ಇವತ್ತು ಮಾತ್ರ ನೀವು ತುಳಸಿಯಿಂದ ಮಾತ್ರ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಅಲಂಕಾರನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಪೂಜೆನ ಮಾಡ್ಕೋಬೋದು. ಸೊ ನಂತರ ಉಪವಾಸದ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ಇವತ್ತಿನ ದಿನ ಉಪವಾಸ ಇದ್ದಾಗ ನೀವು ಆದಷ್ಟು ಇಡೀ ದಿನ ಉಪವಾಸ ಇರಬೇಕಾಗತ್ತೆ. ಮಾರನೇ ದಿನ ಮಾತ್ರ ನೀವು ಉಪವಾಸನ ಬಿಡಬೇಕು. ಸೊ ಮಾರನೇ ದಿನ ಅಂದರೆ ಶುಕ್ರವಾರ ಬರುತ್ತೆ. ಸೊ ಶುಕ್ರವಾರ ಬೆಳಗಿನ ಬೇಗ ಎದ್ದು ಸೇಮ್ ದೇವರಿಗೆ ಹೂಗಳೆಲ್ಲ ಚೇಂಜ್ ಮಾಡಿ ನೀವು ನಾರ್ಮಲಾಗಿ ಯಾವ ರೀತಿ ರಾಯರಿಗೆ ಪೂಜೆ ಮಾಡ್ತೀರಾ ಆ ರೀತಿ ಎಲ್ಲ ಕೂಡ ಪೂಜೆ ಎಲ್ಲ ಮಾಡಾದ ನಂತರ ನೀವು ಉಪವಾಸನ ಬಿಡಬೇಕಾಗತ್ತೆ. ಸೊ ರಾಯರಿಗೆ ಒಪ್ಪಿಸಿ ಪೂಜೆನ, ನೀವೊಂದು ಮಾಡಿರುವಂತಹ ಪೂಜೆ ಒಪ್ಪಿಸ್ತಾ ಇದ್ದೀನಿ ಅಂತ ಒಪ್ಪಿಸಿ ನಂತರ ನೀವೇನು ಮಾಡಬೇಕಂದ್ರೆ ಉಪವಾಸ ತ್ಯಜಿಸ್ತಾ ಇದ್ದೀನಿ ಅಂತ ರಾಯರ ಹತ್ರ ಹೇಳ್ಕೊಂಡು ಬೇಡ್ಕೊಂಡು ನಿಮ್ಮ ಒಂದು ಬೇಡಿಕೆ ಏನಿದೆ ಅಂದರೆ ನೀವು ಯಾವುದಾದ್ರೂ ಸಂಕಲ್ಪ ಮಾಡಿದರೆ ಆ ಸಂಕಲ್ಪನ ಇನ್ನೊಂದು ಸರಿ ಕೂಡ ರಾಯರ ಹತ್ರ ತಿಳಿಸಿ ನಂತರ ನೀವು ರಾಯರ ಮುಂದೆ ಕೆಳಗಡೆ ಕೂತ್ಕೊಂಡು ನೆಲನ ನೀಟಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ನಂತರ ನೀವು ಉಪವಾಸನ ಮಾಡಿರುವಂಥದ್ದು, ಸಾರಿ ಉಪವಾಸನ ಬಿಡಬೇಕಾಗತ್ತೆ ನೀವು ಏನು ಅಡುಗೆ ಮಾಡಿರ್ತೀರ ಅಂತ. ಸೊ ಯಾವುದೇ ಕಾರಣಕ್ಕೂ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ನಾನ್ ವೆಜ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಹಾಗಿಲ್ಲ. ಮತ್ತು ಉಪವಾಸ ತ್ಯಜಿಸೋ ದಿನದಂದು ನೀವು ಯಾವುದೇ ರೀತಿ ಈರುಳ್ಳಿ, ಬೆಳ್ಳುಳ್ಳಿ, ಹೆಚ್ಚಾಗಿ ಸ್ಪೈಸಸ್ ಆ ಥರ ಹಾಕ್ಕೊಂಡು ಮಾಡಿರುವಂತಹ ಅಡುಗೆಗಳನ್ನ ತಿನ್ನಬಾರ್ದು, ಓಕೆನಾ? ಇದು ಒಂದು ಇಂಪಾರ್ಟೆಂಟ್ ವಿಷಯ ಆಗಿರುತ್ತೆ. ಸೊ ಆ ಥರ ನೀವು ಉಪವಾಸನ ಬಿಡಬೇಕಾಗತ್ತೆ. ನಿಮಗೇನಾದರೂ ನೆಲದಲ್ಲಿ ತಿನ್ನೋದಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಬಾಳೆಹಣ್ಣಲ್ಲಿ ಕೂಡ ಊಟನ ತಿನ್ಬೋದು. ಸೊ ಇದು ಒಂದು ಇಂಪಾರ್ಟೆಂಟ್, ಯಾರಿಗೂ ಗೊತ್ತಿಲ್ಲದಿರೋಂಥ ವಿಷಯ ಏನಂದರೆ ನೆಲದಲ್ಲಿ ಕುತ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಉಪವಾಸನ ಬಿಟ್ಟರೆ, ಓಕೆನಾ? ಸೊ ಇದು ಒಂದು. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಇದು ಕೂಡ ಸುಮಾರಷ್ಟು ಜನ ಯಾರೂ ಹೇಳದೇ ಇರೋವಂಥದ್ದು, ನೀವು ರಾಯರಿಗೆ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಜಾಸ್ತಿ ಮೇಕಪ್ ಹಾಕ್ಕೊಂಡು ಇದು ದೊಡ್ಡ ವಿಷಯ ಅಂತ ನಿಮಗೆ ಅಲ್ಬೋದು. ಸೊ ನಾವು ಪೂಜೆ ಮಾಡೋರು ಎಷ್ಟು ಶ್ರೇಷ್ಠವಾಗಿ ಇರ್ತೀವೋ ಅಷ್ಟೇ ಒಳ್ಳೆಯದು ಅಂತ ನನ್ನ ಪ್ರಕಾರ. ಸೊ ಆದಷ್ಟು ನೀವು ಮೇಕಪ್ ಮಾಡಿಕೊಂಡು ಫೇರ್ ಆ್ಯಂಡ್ ಲವ್ಲಿಗಳು, ಕ್ರೀಮ್ಗಳು, ಪೌಡರ್ಗಳು, ಲಿಪ್ಸ್ಟಿಕ್ಗಳು, ಸೊ ಇದನ್ನೆಲ್ಲ ಹಾಕ್ಕೊಂಡು ಪೂಜೆ ಮಾಡೋದಕ್ಕಿಂತ ನೀವು ಹೇಗೆ ತಲೆ ಸ್ನಾನ ಮಾಡ್ಕೊಂಡು ಬಂದಿರ್ತೀರ, ಸೊ ನೀಟಾಗಿ ತಡಿ ಬಟ್ಟೆ ಇಲ್ಲದೆ, ಅಂದರೆ ತ್ಯಾವದ ಬಟ್ಟೆ ಇಲ್ಲದೆ ಡ್ರೈ ಆಗಿರುವಂತಹ ಬಟ್ಟೆ, ಆದಷ್ಟು ಸ್ಯಾರಿನ ಹಾಕ್ಕೊಳ್ಳಿ. ಹೆಣ್ಮಕ್ಳು ಪೂಜೆ ಮಾಡ್ತಾಯಿದ್ರೆ ಹಾಕ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನೊಂದು ವಿಚಾರ ಏನು ಅಂತಂದರೆ, ಇದು ಕೂಡ ನಿಮಗೆ ಗೊತ್ತಿಲ್ಲದಿರೋಂಥ ವಿಚಾರ ಏನು ಅಂತಂದರೆ, ಆದಷ್ಟು ನೀವು ಪೂಜೆ ಮಾಡಬೇಕಾದ್ರೆ ತಲೆಯನ್ನು ಬಾಚಣಿಗೆಯಿಂದ ಬಾಚಿ ಆ ನಂತರ ಪೂಜೆನ ಮಾಡಬೇಡಿ. ಸೊ ಹೇಗಿರುತ್ತೋ ಹಾಗೆ ತಲೆ ಸ್ನಾನ ಮಾಡ್ಕೊಂಬಂದಿರ್ತಾರಲ್ಲ ಅದನ್ನು ಒಣಗಿಸಿ ನಂತರ ಹೂವು ಇಟ್ಕೊಂಡು ತಲೆಗೆ ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ತಲೆಯೆಲ್ಲ ಬಾಚಿ ಆ ರಾಯರಿಗೆ ಪೂಜೆಯನ್ನು ಮಾಡ್ಕೋಬೇಡಿ. ಸೊ ಇದು ಒಂದು ಕೂಡ ವಿಚಾರ. ಆದಷ್ಟು ಹೆಣ್ಮಕ್ಳು ಸ್ಯಾರಿನ ಹಾಕ್ಕೊಂಡು ರಾಯರಿಗೆ ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸೊ ಇನ್ನೊಂದು ಏನು ಅಂತಂದರೆ, rayaru ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತಂದರೆ ಅದು ನಾವು ಹೋಗಿ ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದೀವಿ ಅಂತ ಅಲ್ಲ. ಸೊ rayaru ತನ್ನ ಸ್ವಇಚ್ಛೆಯಿಂದ ನಮ್ಮ ಕಷ್ಟಗಳನ್ನು ನೋಡಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಅರ್ಥ. ಸೊ ನನ್ನ ಪ್ರಕಾರ ಏನು ಅಂತಂದರೆ, ನಾನು ಕೂಡ ರಾಯರನ್ನ ರೀಸೆಂಟಾಗಿ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೂವು ಕೊಡ್ತಾರೆ ಹೂವು ಕೊಡ್ತಾರೆ ಅನ್ನೋದು ಸುಳ್ಳು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಾನು ಪರ್ಸ್ನಲ್ಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ನಾನು ಆ ಪ್ಲೇಸಲ್ಲಿ ಇರೋದಕ್ಕೆ ನನಗೆ rayaru ಹೂವು ಕೊಟ್ಟಿದ್ದನ್ನು ನಾನು ನೋಡಿ ನಂಬಿ ಪೂಜೆನ ಮಾಡಿ ನಾನು ನಿಮಗೆ ನನ್ನ ಎಕ್ಸ್ಪೀರಿಯೆನ್ಸ್ನ, ನನ್ನ ಒಂದು ಪೂಜೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು.
ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಕಂಪ್ಲೀಟಾಗಿ ಎಲ್ಲ ಇನ್ಫಾರ್ಮೇಷನ್ನ ಕೂಡ ನಾನು ಕವರ್ ಮಾಡಿದ್ದೀನಿ. ಇನ್ ಕೇಸ್ ಏನಾದರೂ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಇಲ್ಲ ಇನ್ಫಾರ್ಮೇಷನ್ ಏನಾದರೂ ಮಿಸ್ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ಅಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. ಇದರಲ್ಲಿ ಏನಾದರೂ ಯಾವುದಾದ್ರೂ ತಪ್ಪು ಮಾಹಿತಿ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಸರಿ ಮಾಡ್ಕೋತೀನಿ. ನಂತರ ಇನ್ನೊಂದು ವಿಚಾರ ಮರೆತಿದ್ದೆ ಹೇಳೋದನ್ನು. ಸುಮಾರಷ್ಟು ಜನ ನಾನು ನೋಡಿರುವಂತಹ ರೀಲ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ರಾಯರಿಗೆ ಅರಿಶಿನ ಕುಂಕುಮ ಇಡೋದನ್ನು ನಾನು ನೋಡಿದ್ದೀನಿ. ಯಾವುದೇ ಕಾರಣಕ್ಕೂ ರಾಯರಿಗೆ ಅರಿಶಿನ ಕುಂಕುಮವನ್ನು ಇಡಬಾರ್ದು. ಸೊ ರಾಯರಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆ ಮಾಡಬಾರ್ದು. ಹಾಗೆಯೇ ಗೆಜ್ಜೆ ವಸ್ತ್ರವನ್ನು ಹಾಕಬಾರ್ದು, ಓಕೆನಾ? ಇದು ಒಂದು ಇಂಪಾರ್ಟೆಂಟ್ ತಿಳ್ಕೊಳ್ಳಿ. ಸೊ ಇಷ್ಟು ekadashi ಪೂಜೆ ಮತ್ತು ವಿಧಿವಿಧಾನ ಉಪವಾಸದ ಬಗ್ಗೆ ತಿಳಿಸಿದ್ದೀನಿ. ಸೊ ಇದೆಲ್ಲ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ಇಷ್ಟೊತ್ತು ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟೊತ್ತು ಪೇಷನ್ಸಿಂದ ವಿಡಿಯೋನ ನೋಡಿದ್ದೀರಾ, ಸೊ ಅಷ್ಟೇ ಪೇಷನ್ಸಿಂದ ಪೂಜೆನ ಚೆನ್ನಾಗಿ ಮಾಡ್ಕೊಳ್ಳಿ. ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಮನೆಯಲ್ಲಿ ಕೂಡ rayaru ಬಂದು ನೆಲೆಸಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thanks for watching.